ನಾವು ಹೈಕಮಾಂಡ್ ತವ ಆಲ್ರೆಡಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಸಲ್ಮಾನ್ನ ಅಲ್ಲಿ ಕೊಟ್ಕೊಂಡು ಬರ್ತಾ ಇದ್ವಿ. ಈಗ 5 ಸತಿ ಕೊಟ್ಟಿದ್ದೀವಿ, 5 ಸತಿ ಸೋತಿದ್ದಾರೆ. ಪಕ್ಷ ಏನು ಹೈಕಮಾಂಡ್, ಮುಸಲ್ಮಾನ್ನೇ ಕೊಡ್ಬೇಕಂತ ಕೇಳಿದ್ವಿ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾ ಅದಕ್ಕೆ ನಾವು ಬದ್ಧ ಇದ್ದೀವಿ. 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ, ಕುಮಾರಸ್ವಾಮಿ ಅವರು ಹಗಲು ಕನಸು ನೋಡ್ತಾವ್ರೆ. ಚನ್ನಪಟ್ಟಣದಲ್ಲಿ 30,000 ಲೀಡಲ್ಲಿ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು. ಈಗ ಬಿಜೆಪಿಯಲ್ಲಿ ಫೈಟ್ ಇದೆ, ಯಾರು ಕೇಳೋರೇ ಇಲ್ಲ ಅಂತೆ. CM Ibrahim ಮಗ ಫೈಜ್ ಅಂತ ಅವರು ಕೇಳ್ತಾವ್ರೆ. ಯಾಕಂದ್ರೆ ಎಲ್ಲರಿಗೂ ಆಸೆ ಇದೆ, ಆ ಕುರ್ಚಿ ಖಾಲಿ ಇಲ್ಲ ಸ್ವಾಮಿ, ಎಲ್ಲರಿಗೂ ಆಸೆ. ಈಗ ಮುಖ್ಯಮಂತ್ರಿ ಆಸೆ ಯಾರಿಗೂ ಇರಲ್ವಾ? ಈಗ ನಮ್ಮಲ್ಲಿ ಕುರ್ಚಿ ಖಾಲಿ ಇಲ್ಲ, ಅಲ್ಲಿ ಟಗರ್ ಕೂತವ್ರಲ್ಲಿ ಟಗರ್ನ ಆ ಕುರ್ಚಿನ ಇಳಿಸೋದು ಬಹಳ ಕಷ್ಟ. ಟಗರ್ ಟಗರೇ ಅದು. ಬಿಜೆಪಿ ಮುಗೀತಂತ.
ಯಾರು ಬರೆದ ಕಥೆಯು.
ಬಿಜೆಪಿ ಅವರು ಯಾವತ್ತನ ಸಾಧನೆ ತೋರ್ಸ್ ಮತ ಕೇಳಿದಾರೆ ಅವರು. ಏನಿದ್ರು ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಸಿಗ್ವ ನಿನ್ನೆನೂ ನಾನು ಹೇಳಿದ್ದೀನಿ, ನಾವು ಹೈಕಮಾಂಡ್ ತವ ಆಲ್ರೆಡಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಂಚೆಯಿಂದನೂ ನಾವು ಮುಸಲ್ಮಾನ್ನ ಅಲ್ಲಿ ಕೊಟ್ಕೊಂಡು ಬರ್ತಾ ಇದ್ವಿ. ಈ ಬಾರಿನ ಮುಸಲ್ಮಾನ್ ಕೊಡಿ ಅಂತ ಪಾರ್ಟಿದಲ್ಲಿ ಇಲ್ಲ, 5 ಸತಿ ಕೊಟ್ಟಿದ್ದೀವಿ, 5 ಸತಿ ಸೋತಿದ್ದಾರೆ, ಈ ಬಾರಿ ಆಗಲ್ಲ ಅಂದ್ರೆ ಇಲ್ಲ ಸರ್, ಈ ಬಾರಿ ಕೊಡಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಕೇಳ್ಕೊಂಡಿದ್ದೀವಿ. ನಮ್ಗೆ ನಿರೀಕ್ಷೆ ಇದೆ. ಈಗ ನಮ್ಮ ಪಕ್ಷ ಏನು ಹೈಕಮಾಂಡ್, ನಾವು ಕೇಳಿದ್ದೀವಿ, ಮುಸಲ್ಮಾನ್ನೇ ಕೊಡ್ಬೇಕಂತ ಕೇಳಿದ್ದೀವಿ. ಏನು ಹೇಳಿದ್ರು ನಾವು ಕೇಳ್ಬೋದಷ್ಟೇ, ನಮ್ಮ ಅಭಿಪ್ರಾಯ ಹೇಳ್ಬೋದಷ್ಟೇ. ತೀರ್ಮಾನ ಮಾಡೋರು ಯಾರು ನಮ್ಮ ಪಕ್ಕದಲ್ಲಿ? ಹೈಕಮಾಂಡ್. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾ ಅದಕ್ಕೆ ನಾವು ಬದ್ಧ ಇದ್ದೀವಿ.
ಕೊಟ್ಟರೆ ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. 3ಕ್ಕೆ 3 ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ, ಕುಮಾರಸ್ವಾಮಿ ಅವರು ಹಗಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ 30,000 ಲೀಡಲ್ಲಿ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಈಗ ಶಿಗ್ಗಾವಿಯಲ್ಲಿ ನಿಮ್ಮ ಸಮುದಾಯದ ನಡುವಿನ ಟಿಕೆಟ್ಗಾಗಿ ಫೈಟ್ ಇದೆ. ಆ ವಿಚಾರ ಸಂಬಂಧಪಟ್ಟನೆ ಬೇರೆ ಸಮುದಾಯ ಕೊಡಬೇಕು.
ಈಗ ಡಿಮ್ಯಾಂಡ್ ಇದ್ರೆ ತಾನೇ ಫೈಟ್ ಇರೋದು. ಈಗ ಬಿಜೆಪಿಯಲ್ಲಿ ಫೈಟ್ ಇದೆಯಾ? ಯಾರು ಕೇಳೋರೇ ಇಲ್ಲ ಅಂತೆ. ಈಗ ಬಿಜೆಪಿಯವರು ಕೇಳೋರು ಇದ್ದಾರಾ? ಇಲ್ಲ, ಅದು ಸಹಜ, ಅದು ರಾಜಕೀಯದಲ್ಲಿ ಸಹಜ. ಈಗ ನಮ್ಮಲ್ಲಿ ಖಾದ್ರಿ ಅವರಿದ್ದಾರೆ, ಪಠಾಣ್ ಅವ್ರು ಕೇಳ್ತಾವ್ರೆ, ಸುಬಾನಿ ಅವ್ರು ಕೇಳ್ತಾವ್ರೆ, ಇನ್ಯಾರೋ ಇಬ್ರು ಕೇಳ್ತಾವ್ರೆ. ಕೇಳೋದ್ರಲ್ಲಿ ತಪ್ಪೇನಿಲ್ಲ. CM Ibrahim ಮಗ ಫೈಜ್ ಅಂತ ಅವರು ಕೇಳ್ತಾವ್ರೆ. ಯಾರನ್ನ ಒಬ್ರಿಗೆ ಕೊಡೋಕೆ ಸಾಧ್ಯ ತಾನೇ? ಯಾರೋ ಒಬ್ರಿಗೆ ಯಾರಿಗಾರ ಕೊಡ್ತಾರೆ, ಎಲ್ಲ ಸೇರಿ ಕೆಲಸ ಮಾಡ್ತಾರೆ ಪಾರ್ಟಿ.
ಸಮುದಾಯದಿಂದ ಒಮ್ಮತ್ತ ಅಭ್ಯರ್ಥಿಗೆ ಆಯ್ಕೆಗೆ ಏನಾದ್ರು ನಿಮ್ಮ ಸಮುದಾಯದಿಂದ ಒಬ್ಬರನ್ನ ಅಭ್ಯರ್ಥಿ ಮಾಡೋದಕ್ಕೆ ಏನಾದ್ರು ಸಭೆಗೆ ಮಾಡ್ತಾ ಇದ್ದಾರೆ.
ಯಾರು ಸರ್? ಹಾಂ, ಈಗ ತೀರ್ಮಾನ, ಈಗ ಪಕ್ಷ ತೀರ್ಮಾನ ತಗೊಳ್ಬೇಕು. ಯಾರು ಪಾರ್ಟಿ ಮುಸಲ್ಮಾನ್ ಅಲ್ಪಸಂಖ್ಯಾತರನ್ನೇ ಕೊಡ್ಬೇಕಂತ ತೀರ್ಮಾನ ಮಾಡಿ ನಾವೆಲ್ಲ ಕೂತ್ಕೊಂಡು ಜಬ್ಬಾರ್ದ ಇದ್ದೀವಿ, ನಾವಿದ್ದೀವಿ, ನಸೀರ್ ಅಹಮದ್ ಸಾಹೇಬ್ ಇದ್ದಾರೆ, ನಾವೆಲ್ಲ ಕೂತ್ಕೊಂಡು ಒಂದು ಅಭ್ಯರ್ಥಿನ ಫೈನಲ್ ಮಾಡ್ತೀವಿ ನಾವು.
ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ 5 ವರ್ಷ ಆಗ್ಬೇಕು ಅನ್ನೋದು ನಿಮ್ಮ ಇಚ್ಛೆ, ಎಲ್ಲಾ ಕಡೆನೂ ಹೇಳಿದ್ರಿ. ಆದ್ರೆ ದೇಶಪಾಂಡೆ ಅವರು ಈಗ ಒಂದು ಮಾತನ್ನ ಹೇಳಿದ್ದಾರೆ, ನನಗೂ ಕೂಡ ಸಿಎಂ ಆಗೋ ಆಸೆ ಇದೆ, ನಾನು ಕೂಡ ಸಿಎಂ ಆಗ್ತೀನಿ.
CM ಆಗಾಗ ಆಸೆ ನಿಮ್ಗೆ ಇಲ್ವಾ? ನಿಮ್ಗಿದೆಯಾ ಇಲ್ವಾ?
ಅವಕಾಶ ಬಂದ್ರೆ
ರುದ್ರಪ್ಪಣ್ಣಂಗಿಲ್ವಾ? ಹಾಂ, ಎಲ್ಲರಿಗೂ CM ಆಗ್ತಂದ್ರೆ ಎಲ್ಲರಿಗೂ ಆಸೆ ಇದೆ. ಆ ಕುರ್ಚಿ ಖಾಲಿ ಇಲ್ಲ ಸ್ವಾಮಿ, ಇಲ್ಲ ಎಲ್ಲರಿಗೂ ಆಸೆ.
ಅಲ್ಲ ಸರ್, ನಿಮಗೆ.
ಈಗ ಮುಖ್ಯಮಂತ್ರಿ ಆಸೆ ಯಾರಿಗೂ ಇಲ್ಲಲ್ವಾ? ಈಗ ನಮ್ಮಲ್ಲಿ ಕುರ್ಚಿ ಖಾಲಿ ಇಲ್ಲ, ಅಲ್ಲಿ ಟಗರ್ ಕೂತವ್ರಲ್ಲಿ ಟಗರ್ನ ಆ ಕುರ್ಚಿಯಿಂದ ಇಳಿಸೋದು ಭಾಳ ಕಷ್ಟ,
ಅಲ್ಲ, ಟಗರು ಕೊಂಬುರಿಯಕ್ಕೆ ಪ್ರಯತ್ನ ನಡೀತಿದೆ.
ಅದಾಗಲ್ಲ, ಸಾಧ್ಯ ಇಲ್ಲ. ಟಗರ್ ಟಗರೇ ಅದು.
ಶಿಗ್ಗಾವಿ ವಿಚಾರಕ್ಕೆ ಬರೋದಾದ್ರೆ, ಶಿಗ್ಗಾವಿ ಕಾಂಗ್ರೆಸ್ ಅಲ್ಲಿ ಎ ಬಿ ಟೀಮ್ ಇದೆ, ಬಿಜೆಪಿಯಲ್ಲಿ ಯಾವುದೇ ಟೀಮ್ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಡಿಮ್ಯಾಂಡ್ ಇಲ್ಲ ಅಂತ. ಎಲ್ಲಿ ಟೀಮ್ ಇಲ್ತಾರೆ ಡಿಮ್ಯಾಂಡ್ ಜಾಸ್ತಿ.
ಎ ಮತ್ತು ಬಿ ಇದೆ.
ಒಂದು ನಿಮಿಷ ಕೇಳಿ, ಎಲ್ಲಿ ಟೀಮ್ ಇರ್ತದೆ, ಎಲ್ಲಿ ಪೈಪೋಟಿ ಇರ್ತದೆ, ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಅಂತ.
ಸರ್, ಅದ ಟೀಮ್ ಸೋಲಿಗೆ ಕಾರಣ ಆಗ್ಬಾರ್ದು.
BJP ಮುಗೀತಂತ ಈಗ ನೋಡಿದೀವಲ್ರಿ, ಅಲ್ಲೆಲ್ಲ ರಸ್ತೆ ಎಲ್ಲ ಅಡ್ಡಾಡಿದೀವಿ.
ಅಲ್ಲ ಸರ್, ಈಗ ಎ ಬಿ ಟೀಮೇ ಸೋಲಿಗೆ ಕಾರಣ ಆಗ್ತಿದೆ ಅಂತ.
ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ದೇವರವ್ರಿಗೆ 2.5 ವರ್ಷ ಮುಖ್ಯಮಂತ್ರಿ ಆಗಿ ಅವಕಾಶ ಮಾಡಿಕೊಟ್ಟಿದ್ದ. ಅವ್ರ ತಾಲ್ಲೂಕಲ್ಲಿ ನಾನು ಬೆಳಗಿಂದ ಅಡ್ಡಾಡೆ, ನಾನು ರಸ್ತೆಯಲ್ಲಿ ಅಡ್ಡಾಡೋಕ್ಕಾಗಲ್ಲ ಇಲ್ರಿ. ಬರ್ರಿ ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ತೋರಿಸ್ತೀನಿ ನಾನು. ಮುಂಚೆ ಹೆಂಗಿತ್ತು, ಈಗ ಹಿಂಗಿದೆ. ನಾನು ಆಫ್ಟರ್ ಆಲ್ MLA ಆಗಿ ಈಗ ಮಿನಿಸ್ಟರ್ ಆಗಿರೋದು, ನಾನು ಈಗ ಮಿನಿಸ್ಟರ್ ಆಗಿರೋದು. ಅಡ್ಡಾಡೋಕ್ಕಾಗಲ್ಲ ಇಲ್ರಿ ಏರಿಯಾದಲ್ಲಿ, ರಸ್ತೆದಲ್ಲಿ ಅಡ್ಡಾಡೋಕ್ಕಾಗಲ್ಲ. ಮುಖ್ಯಮಂತ್ರಿ 2.5 ವರ್ಷ ಮುಖ್ಯಮಂತ್ರಿ ಆದರು, ಅವ್ರ ಕ್ಷೇತ್ರಕ್ಕೆ ಅವ್ರು ಮಾಡಿಲ್ಲ ಅಂದರೆ ಬೇರೆ ಎಲ್ಲ ರಾಜ್ಯಕ್ಕೆ ಜನಕ್ಕೆ ಮಾಡ್ತಾರೆ BJP ಅವರು? ಎಲ್ಲಿ ಮಾಡ್ತಾರೆ? ಆಮೇಲೆ BJP ಅವರು ಬ್ರದರ್ ಸ್ನೇಹಿತರೆ, ನಿಮ್ಗೆ ಹೇಳ್ತೀನಿ ನಾನು, ಯಾವತ್ತನ BJP ಅವರು ನೋಡಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು, ಯಾವ ಯಾವ ಚುನಾವಣೆ ಬಂದಿದೆ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಓಟ್ ಕೇಳ್ತೀವಿ. ನಾವು ಈ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ. BJP ಅವರು ಯಾವತ್ತನ ಸಾಧನೆ ತೋರಿಸಿ ಮತ ಕೇಳಿದಾರೆ ಅವರು? ಏನಿದ್ರು ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಅವ್ರು ಬೇಕಾಗಿರೋದೇನು?